ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನನ್ನ ಹೆಸರು ಎಂ ಜಿ ಕನಕ ಅಂತೇಳಿ, ಕರ್ನಾಟಕ ಅಹಿಂದ ಜನಸಂಘ ರೀ Ballari ಜಿಲ್ಲಾಧ್ಯಕ್ಷರು. ಇಂದು ದೀನ ದಲಿತರ ಆಶಾಕಿರಣ, ಆಪದ್ ಬಾಂಧವ, ಜಾತ್ಯತೀತ ನಾಯಕ ಹಾಗೂ ಮಾಜಿ Ballari ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು Ballari ಗ್ರಾಮಾಂತರ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಬಿ ನಾಗೇಂದ್ರಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಇಂದು Ballari ನಗರದ ಕೂಲ್ ಕಾರ್ನರ್ ಸರ್ಕಲ್ನಲ್ಲಿ ಉಚಿತ ರಕ್ತದಾನ ಶಿಬಿರ ಹಾಗೂ ಉಚಿತ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಶಿಬಿರಕ್ಕೆ ಬಹಳಷ್ಟು ಜನ ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಬಂದು ರಕ್ತದಾನವನ್ನು ನೀಡಿದ್ದಾರೆ. ಅವರಿಗೂ ನಮ್ಮ ನಾಗೇಂದ್ರಣ್ಣನವರ ಪರವಾಗಿ ಮತ್ತು ನಮ್ಮ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಆಪ್ತ ಮಿತ್ರ ಭಾಷಾ ಅಹಿಂದ ಸಂಘಟನೆ ಆಟೋ ಚಾಲಕರ ಜಿಲ್ಲಾಧ್ಯಕ್ಷರು. ಇದೇ ಸಂದರ್ಭದಲ್ಲಿ ಕೂಲ್ಕಾರ್ನಲ್ಲಿ ನಡೀತಿರುವ ಈ ಹೆಲ್ಮೆಟ್ ಹಾಗೂ ರಕ್ತ ನಿಧಿ ಭಂಡಾರ ಕಾರ್ಯಕ್ರಮವನ್ನು ನಮ್ಮ Ballari ಜಿಲ್ಲಾಧ್ಯಕ್ಷರು ಎಂ ಡಿ ಕನಕ ಅವರ ನೇತೃತ್ವದಲ್ಲಿ ಶ್ರೀ ನಾಗೇಂದ್ರನವರ ಹುಟ್ಟುಹಬ್ಬದ ಅಂಗವಾಗಿ ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದೇವೆ. ಇದೇ ಸಂದರ್ಭದಲ್ಲಿ ಮಹಾದಾನಿಗಳು, ರಕ್ತದಾನಿಗಳು ಸಹಸ್ರ ಸಂಖ್ಯೆಯಲ್ಲಿ ನಮ್ಮ ನಮ್ಮ ದನಿಗೆ ಜೊತೆಗೂಡಿ ಸಹಕರಿಸುತ್ತಿರುವುದು ತುಂಬಾ ಸಂತೋಷ. ಇನ್ನಷ್ಟು ನಮ್ಮ ನಾಗೇಂದ್ರ ಅಣ್ಣವರಿಗೆ ಶ್ರೀ ಕನಕದುರ್ಗಮ್ಮ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಕೋರುತ್ತಿದ್ದೇವೆ.
ನನ್ನ ಹೆಸರು ನಾಗರಾಜ್ ಅಂತೇಳಿ. ಕರ್ನಾಟಕ ಅಹಿಂದ ಸಂಘದಿಂದ ಇವತ್ತು ನಾಗೇಂದ್ರನ ಬರ್ತಡೇ ಐತೆ. ಇಲ್ಲಿ ಕೂಲ್ ಕಾರ್ನರ್ ಹತ್ರ ಬ್ಲಡ್ ಡೊನೇಟ್ ಅನ್ನು ಇದು ಮಾಡುತ್ತಿದ್ದೇವೆ. ಅವರಿಗೆ ಶುಭಾಶಯ ಕೋರುತ್ತೇವೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.